ದೇವಾ
ದೇವಾ ದೇವಾ ದೇವಾ.
ನೀನಾರು? ನೀನಾರು ಆಕೃತಿಯೇ? ಮಿಣುಕುತಿಹ ತಾರೆಗಳನ್ನೇರಿಸುವ ಕಂಗಳಿಂದೇಕೆನ್ನ ನೋಡುತ್ತೀಯೇ ಇದ್ದು? ನೀನಾರು? ನೀನಾರು ಆಕೃತಿಯೇ?
ಅಂಜದಿರು ಸೋದರನೇ, ಅಂಜದಿರು, ನಾ ನಿನ್ನ ಬಂಧು.
ಏನು, ನೀ ಎನ್ನ ಬಂದು? ನಾನರಿಯದಿಹ ಬಂದು? ಊರ ಜಲಗಾರ ನಾನು.
ನಾನೊಬ್ಬ ಜಲಗಾರ, ಜಗದ ಜಲಗಾರ ನಾನು. ಶಿವನೆಂದು ಕರೆವರು ಎನ್ನ. ಚಣ ಚಣಕು ಜಗದ ಪಾಪವನ್ನು ನುಂಗುವನು ನಾನು. ಪೂರ್ವದಲ್ಲಿ ಕಡಲ ಕಡೆಯಲು ಹುಟ್ಟಿ ಸುಡುತ್ತಿದ್ದ ಘೋರ ಹಾಲಾಹಲವನ್ನು ನುಂಗಿದ ನಂಜು ಗೊರದನನು ನಾನು. ಪದ್ಮನಾಭನ ನಿಲಯ ವೈಕುಂಠವದರಿಂದ ರಮಣೀಯವಾಗಿಹುದು ಮೇನಿನ್ನ ಜಲಗಾರತನದಿಂದ. ವಿಶ್ವದಲ್ಲಿ ಸೌಂದರ್ಯ ಬಾಳುತ್ತಿದೆ. ತೊಳಗುತಿಹ ಚುಕ್ಕೆಗಳು, ಬೆಳಗುತಿಹ ಚಂದಿರನು, ದಿನ ದಿನವೂ ಬಾಂದಳದಿ ಸುತ್ತುತಿಹ ದಿನಮಣಿಯು, ಭೋರ್ಗರೆವ ಕಡಲುಗಳು, ತಿಳಿಯಾಗಿ ಹರಿಯುವ ಹೊಳೆಗಳು, ಮೆರೆಯುವ ಅರಣ್ಯಗಳು, ಎಲ್ಲವೂ ಎಲ್ಲವೂ ಜಲಗಾರನೊಬ್ಬನಿಗೆ ಋಣಿಯಾಗಿ ಬಾಳುತ್ತಿದೆ. ರುದ್ರರೆಂಬರೆನ್ನ, ಶಿವನೆಂಬರೆನ್ನ, ಹೇಸುವರು ಅಂಜುವರು ಜಲಗಾರನೆನ್ನಲು.
ಹೇ ದೇವ, ನಿನ್ನ ಈ ರೂಪವನ್ನು ನಾನೆಂದೂ ಮಾವಡೆಯಂ. ನಿನ್ನ ನಾ ಶಿವನೆಂದು ನಂಬುವುದೆಂತು? ತಿಳಿದವರು ಪಂಡಿತರು ಬೇರೊಂದೇ ರೀತಿಯಲ್ಲಿ ಬಣ್ಣಿಪರು ನಿನ್ನ.
ಬಿಜ್ಜವಳರ ಕವಡು ಬಣ್ಣನೆ ನಂಬದಿರು ಸೋದರನೇ. ಕುರುಡನಾದವ ನೀ ನನ್ನ ಬಣ್ಣಿಸುವ ತೆರದಿ ಪಂಡಿತರು ಬಣ್ಣಿಪರು ಕಲ್ಪನೆಯ ಶಿವನ. ನನ್ನ ನಿಜ ರೂಪವನ್ನು ನೋಡಲವರೆಲ್ಲ ಹೇಸುವರು, ಹೆದರಿ ಹಿಂಜರಿವರು. ನನ್ನ ನಿಜ ರೂಪದ ಕರ್ಮದಲ್ಲಿ ಪೂಜಿಪಲು ನಿನ್ನೊಬ್ಬನಲ್ಲದಿನ್ನಾರ ನಾ ಕಾಣೆ.
ರಜತಗಿರಿಗೊಡೆಯನಾಗಿಹೆಯಂತೆ, ಕೈಲಾಸ ಪತಿಯಂತೆ, ಮಕುಟದಲ್ಲಿ ಹಿಮಕರನ್ನ ತೊಟ್ಟಿರುವ ಶಶಿಧರನು ನೀನಂತೆ, ಜಡೆಯೊಳಲೆ ಗಂಗೆಯಾಗಿ ಹೇಳಂತೆ, ಕೊರಳಲ್ಲಿ ಹಾವುಳ್ಳ ಕಟ್ಟಂತೆ, ಹಣೆಯಲ್ಲಿ ಉರಿಗಣ್ಣನುಳ್ಳ ನೀ ಮುಕ್ಕಣ್ಣನಂತೆ, ಗಿರಿಜಾ ರಮಣನಂತೆ, ವಿಷಕಂಠ ನೀನಂತೆ, ನೀನ್ ಕುಬೇರನ ಮಿತ್ರನಂತೆ ಇಂತಿಯನು ಜಗದ ಜಲಗಾರನ.
ಇಂತಿಹ ನಿನ್ನ ಬಾಂಧವನೇ, ಇಂತಿಹ ನಿನ್ನ ಸೋದರನೇ.
ಸೋದರನೇ, ಶಿವನು ಶಾಸ್ತ್ರಿಗಳ ಶಿವನಲ್ಲ, ಕವಿತೆಯ ಶಿವನಲ್ಲ, ಕಾವ್ಯಗಳ ಶಿವನಲ್ಲ. ಬೆಳ್ಳಿ ಬೆಟ್ಟಗಳ ಮೇಲೆ ಗಿರಿಜೆಯೊಡಗೂಡಿ ಸರಸವಾಡುವ ರಸಿಕ ಶಿವನಲ್ಲ. ಬ್ರಹ್ಮಾಂಡ ಬ್ರಹ್ಮಾಂಡ ಒತ್ತುತಿಹ ಕಸದ ರಾಶಿಯ ಮೇಲೆ ಹತ್ತಿ ನಿಂತು ನರ್ತನವೆಸಗುವ ಕೋಟಿನ ನಿಜ ಶಿವನು ಜಲಗಾರ ಶಿವನು. ನಿನ್ನ ಮುಂದೆ ಹನ ನೋಡು.
ಹೇ ದೇವ, ಪಂಡಿತರ ಬೇಕಂತೂ ಬಣ್ಣಿಪರು ನಿನ್ನ.
ಸೋದರನೇ, ಶಾಸ್ತ್ರಿಗಳ ಕಣ್ಗಳಿಗೆ ನೋಡಲು ಕುರೂಪಿಯಾಗಿದ್ದೆ. ಚೆಲುವಾಂತ ಕಣ್ಗದಿರ ನೊಡವೆ ಮಾಡಿದರೆ ನನಗೆ. ಅವರ ಬಾಧಕ್ಕೆ ನಾನು ಪಾಪಿಯಾಗಿದ್ದೆ. ಜಡೆಯಲ್ಲಿ ಗಂಗೆಯನ್ನು ಉಡಿಸಿದರು ತೊಳೆದೆನ್ನ ಶುದ್ಧಿ ಮಾಡಲೆಂದು. ರೌದ್ರತೆ ಈಯಲೆಂದನಿಗೆ ಉರುಗಗಳ ಸುತ್ತಿದರು ಕೊರಳಲ್ಲಿ. ಗಂಗೆ ಇಲ್ಲದೆ, ಚಂದ್ರನಿಲ್ಲದೆ, ಜನಿವಾರ ಬೂದಿಗಳಿಲ್ಲದೆಯೇ ಶಿವಗುಡಿಗೆ ಸೇರಿಸರು ಶಿವನಾದ ನನ್ನನ್ನೇ. ಆದ್ದರಿಂದ ನಿಜ ಶಿವನು ಜಲಗಾರ ಶಿವನು. ಶಿವಗುಡಿಯ ಪೀಠದಲ್ಲಿ ಎಂದೆಂದಿಗೂ ಇರುವುದಿಲ್ಲ.
ಹೇ ದೇವ, ನೀನು ಮತ್ತೆಲ್ಲಿರುವೆ?
ಬೀದಿ ಗುಡಿಸುವ ಬಡವನೆದೆಯಲ್ಲಿ ನಾನಿರುವೆ, ಉಳುತ್ತಿರುವ ಒಕ್ಕಲಿಗ ನಡೆಯಲ್ಲಿ ನಾನಿರುವೆ. ಎಲ್ಲಿ ಹೊಲೆಯನ್ನು ತನ್ನ ಕಾರ್ಯದಲ್ಲಿ ತೊಡಗಿಹನೋ ನಾನವನ ಪಕ್ಕದಲ್ಲಿರುವೆ. ಕುಂಟರನ್ನು, ಕುರುಡರನ್ನು, ದೀನರನ್ನು, ಅನಾಥರನ್ನು ಕೈ ಹಿಡಿದು ಪೊರೆಯುವೆಡೆ ನಾನಿರುವೆ. ಆ ನನ್ನ ನಿಜ ಭಕ್ತರಿಗೆ ನನ್ನ ನಿಜ ರೂಪವನ್ನು ಮೈ ತೋರಿಸಲಹುವೆನು. ಅದಕ್ಕಾಗಿ ಕಲ್ಪನೆಯ ರೂಪವನ್ನು ತೆಗೆದೊಗೆದು ಬಂದೆಹನು. ನೋಡಲ್ಲಿ, ಚಂದ್ರನಂ ಬಿಸುಡಿಹನು ಗಗನಕ್ಕೆ, ಗಂಗೆಯನ್ ಹೆಸದೆಹನು ಹಿಮಗಿರಿಗೆ, ಹಾವುಗಳ ಪಾತಾಳ ಕಟ್ಟಿಹನು, ಹಣೆಗಣ್ಣ ಹಂಚೆಹನು ನೇಸರ ಹರಿಲ್ಗಳಿಗೆ. ಭಯಂಕರ ಮಸಣದಲ್ಲಿ ಬಿದ್ದಿಹುದು ಜೋಯಿಸರು ಹಚ್ಚಿದ ಎನ್ನ ಮೈಬೂತಿ, ಚಟ್ಟಗಳು ಕಟ್ಟುತ್ತಿದೆ ಅವರನೆಗೆ ತೊಡಿಸಿದ ಯಜ್ಞೋಪವೀತ, ಅವರಿತ್ತ ಪೊರಕಿಯಂಗದ ಶೂಲ ಗುಡಿಸುತ್ತಿದೆ ಬ್ರಹ್ಮಗಳ ಬೀದಿಯನ್ನು. ಶಾಸ್ತ್ರಿಗಳು ಶಿವಗಿತ್ತ ದಾನಗಳು ತೊಲಗೆ ಉಳಿಯುವೆನು ಜಗದ ಜಲಗಾರ. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬಾ ಎನ್ನ ಸೋದರನೇ, ಬಾ. ನಿನ್ನದೇ ಶಿವಭಕ್ತಿ, ನೀನೇ ಶಿವಭಕ್ತ. ಶಿವ ನೀನು, ಶಿವ ನೀನು,
ಶಿವ ನಾನು, ಶಿವ ನಾನು,
ಆ ಬಾ, ನೀನೇ ಶಿವ, ಬಾ.
ಶಿವ ನಾನು, ಶಿವ ನಾನು.
ಶಿವ ನೀನು, ಶಿವ ನೀನು, ನಾನೊಬ್ಬ ಜಲಗಾರ.
ಶಿವ ನೀನು, ಶಿವ ನೀನು, ನಾನೊಬ್ಬ ಜಲಗಾರ. ಶಿವ ನೀನು, ಶಿವ ನೀನು, ನಾ ಜಗದ ಜಲಗಾರ. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬೀದಿಯನ್ನು ಗುಡಿಸುವ ಬಡವನಲ್ಲಿ ನಾನಿರುವೆ, ಉಳುತಿರುವ ಒಕ್ಕಲಿಗ ನೆಡೆಯಲ್ಲಿ ನಾನಿರುವೆ, ಕುಂಟರಲಿ ಕುರುಡರಲಿ ದೀನರಲಿ ನಾನಿರುವೆ. ದೀನರ ಬಂಧುವೆ, ಜಗದ ಜಲಗಾರನೇ, ವಂದನೆ ವಂದನೆ ಮಮ ದೇವ ದೇವನೇ, ವಂದನೆ ವಂದನೆ ನಿಮಗೆ ನಮ.